ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇವತ್ತೊಂದು ಭಿನ್ನವಾದಂಥ ವಿಚಾರವನ್ನು ತಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಕೆನಡಾದಲ್ಲಿ ಬ್ರಿಟಿಷ್ ಕೊಲಂಬಿಯಾ ಸ್ಟೇಟ್ನಲ್ಲಿದ್ದಂಥ CapsCafe ಮಾಲೀಕ ಕಪಿಲ್ ಶರ್ಮಾ ಅವರ ಕುರಿತಾದಂಥ ಸಂಚಿಕೆ ಇದು. ನಿಮಗೆ ಗೊತ್ತು, ಕಪಿಲ್ ಶರ್ಮಾ ಭಾಳ ಅತ್ಯಂತ ಪ್ರಖ್ಯಾತನಾದಂಥ ಸ್ಟ್ಯಾಂಡಪ್ ಕಾಮಿಡಿಯನ್, ಹಾಸ್ಯ ಕಲಾವಿದ. ಈತನ ಕಾರ್ಯಕ್ರಮದ ಕಪಿಲ್ ಶರ್ಮಾ ಶೋನ ನೀವೆಲ್ಲ ನೋಡಿರ್ತೀರಿ. ಕಲರ್ಸ್ನಲ್ಲಿ ಬರ್ತಾ ಇತ್ತು, ಸೋನಿನಲ್ಲಿ ಬರ್ತಾ ಇತ್ತು, ಈಗ ನೆಟ್ಫ್ಲಿಕ್ಸ್ನಲ್ಲಿ ಕೂಡ ಬರ್ತಾ ಇದೆ. ಸಾವಿರಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನಾ ತಿಳಿದ ಮಟ್ಟಿಗೆ ಮಾಡಿರೋದು. ಎಲ್ಲ ಸೆಲೆಬ್ರಿಟಿಗಳನ್ನು ಕೂಡ ಈತ ತನ್ನ ವೇದಿಕೆಗೆ ಕರೆಸ್ತಾ ಇದ್ದ, ತನ್ನ ಹಾಸ್ಯ ಪ್ರಜ್ಞೆಯ ಮೂಲಕ ಮನರಂಜನೆಯನ್ನು ಒದಗಿಸ್ತಾ ಇದ್ದಂಥ ವ್ಯಕ್ತಿ. ಭಾಳ ವರ್ಷಗಳಿಂದ ಶ್ರಮಪಟ್ಟು ಒಂದು ಸ್ಥಾನಮಾನವನ್ನು ಗಿಟ್ಟಿಸಿದ ವ್ಯಕ್ತಿ. ಮೂಲತಃ ಪಂಜಾಬಿ ವ್ಯಕ್ತಿ ಈತ. ಪಂಜಾಬ್ನೊಳಗೂ ಒಂದು ರೋಗ ಇದೆ. ಏನು ರೋಗ ಅದು ಅಂದರೆ, ಪಂಜಾಬ್ದಲ್ಲಿ ಸ್ವಾ ನಾವು ಸ್ವಾಭಿಮಾನದಿಂದ ಬದುಕುವಂಥ ಅವಕಾಶ ಇದ್ದಾಗಲೂ ಕೂಡ ಇವರು ವಿದೇಶಕ್ಕೆ ಹೋಗುವಂಥ ಒಂದು ಚಟ ಅಲ್ಲಿರೋರಿಗೆ. ಅದು ಭಾಳ ಈಗ ಓದಲಿಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಹೋಗ್ತಾರೆ, ಒಳ್ಳೆಯ ಉದ್ಯೋಗವನ್ನು ಆರಿಸ್ಕೊಂಡು ಹೋಗ್ತಾರೆ. ತೀರಾ ಅನಿವಾರ್ಯ ಪರಿಸ್ಥಿತಿಯಲ್ಲಿ ವಿದೇಶಕ್ಕೆ ಹೋಗಿ ಸೆಟ್ಲ್ ಆದಂಥವ್ರು ಇರ್ತಾರೆ. ಆದರೆ ಪ್ಲಂಬರ್ ಕೆಲಸಕ್ಕೆ, ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ, ಲಾರಿ ಡ್ರೈವಿಂಗ್ ಮಾಡಲಿಕ್ಕೆ, ಸಣ್ಣ ಪುಟ್ಟ ಕೆಲಸಗಳಿಗೂ ಕೂಡ ಕೆನಡಾಗೆ ಹೋಗುವಂಥ, ಆಸ್ಟ್ರೇಲಿಯಾಗೆ ಹೋಗುವಂಥ ಒಂದು ದೊಡ್ಡದಾದಂಥ ಸಂಪ್ರದಾಯ ಪಂಜಾಬ್ದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಡ್ಕೊಂಡ್ಬರ್ತಾ ಇರೋದು. ನೀವು ಒಂದು ಕಲ್ಲು ಹೊಡೆದ್ರೆ ಪಂಜಾಬ್ದಲ್ಲಿ ಯಾವುದಾದ್ರೂ ಮನೆಗೆ, ಅವ್ರ ಮನೆಯಲ್ಲಿ ಒಬ್ಬರೋ ಇಬ್ಬರೋ ವಿದೇಶದಲ್ಲಿ ಇರ್ತಾರೆ ಅಂತ ತಮಾಷೆ ಮಾಡಿ ಎಲ್ಲರೂ ಹೇಳ್ತಾರೆ. ಆಮೇಲೆ ನೀವು ಲುಧಿಯಾನ ಇರ್ಬೋದು, ಅಮೃತ್ಸರ್ ಇರ್ಬೋದು, ಜಲಂಧರ್ ಇರ್ಬೋದು, ಯಾವುದೇ ಊರಿಗೆ ಹೋಗಿ ಅಲ್ಲಿಯ ಪ್ರತಿ ಸ್ಟ್ರೀಟ್ನಲ್ಲಿಯೂ ಪ್ರತಿ ಅಂಗಡಿಗಳ ರಸ್ತೆ ಏನೇನಿರ್ತಾವೆ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಇರೋದೇನೆಂದರೆ, ಒಂದು I I L T S coaching centre ಅಂತಿರುತ್ತೆ, ಇಲ್ಲ ಅಂತಂದರೆ ಪಾಸ್ಪೋರ್ಟ್ ವೀಸಾ ಅಂತಿರುತ್ತೆ, ಕೆನಡಾಗೆ ಕೆಲಸ ಕೊಡಿಸ್ತೀವಿ ಅಂತಿರುತ್ತೆ. ಈ ರೀತಿಯಾದಂಥ ಸಹಸ್ರಾರು ಏಜೆನ್ಸಿಗಳು ಪಂಜಾಬ್ನಲ್ಲಿ ಎಲ್ಲ ಕಡೆ ನಾಯಿ ಕೊಡೆಗಳಂತೆ ಹಬ್ಬಿದ್ದಾವೆ. ಇದನ್ನು ಅಲ್ಲಿಯ ಜನ ಎಷ್ಟು ಇದರಿಂದ ತಗೋತಾರೆ ಅಂತ, ಸ್ಪೋರ್ಟಿವ್ ಆಗಿ ತಗೋತಾರೆ ಅಂತಂದರೆ, ನಮ್ಮ ಮನೆಯಿಂದ ಯಾರೂ ಹೋಗೇ ಇಲ್ಲ ಅಂದ್ರೆ ಭಾಳ ದೊಡ್ಡ ಅವಮಾನ ಅಂತ ಅಲ್ಲಿಯ ಜನ ಭಾವಿಸ್ತಾರೆ. ಮನೆಯಿಂದ ಒಂದು ಸಣ್ಣ ಕೆಲಸ, ಕಸ ಗುಡಿಸೋ ಕೆಲಸಕ್ಕಾದರೂ ಕೆನಡಾಗೆ ಹೋಗಬೇಕು. ಕೆನಡಾದಲ್ಲಿ ಯಾರೂ ನಮ್ಮ ಮನೆಯವರು ಇಲ್ಲ ಅಂತಂದ್ಬಿಟ್ರೆ ಆ ಮನೆಗೆ ಬೆಲೆನೇ ಇಲ್ಲ ಅನ್ನುವ ರೀತಿಯಲ್ಲಿ ಪಂಜಾಬ್ದಲ್ಲಿ ಒಂದು ಸಮೂಹ ಸನ್ನಿ ಅಲ್ಲಿ ಆವರಿಸ್ಕೊಂಡ್ಬಿಟ್ಟಿದೆ. ಕಪಿಲ್ ಶರ್ಮಾ ಕೂಡ ಪಂಜಾಬಿ ಅಂತ ನಿಮ್ಗೆ ಹೇಳಿದೆ. ಈತನಿಗೂ ಈ ರೋಗದಿಂದ ಈತ ಕೂಡ ಮುಕ್ತ ಆಗಿಲ್ಲ. ಈತನಿಗೆ ಭಾಳ ದೊಡ್ಡ ಹೆಸರನ್ನು ಕೊಟ್ಟದ್ದೇ ಭಾರತ. ಭಾರತದಲ್ಲೇ ಈತ ಬೆಳೆದದ್ದು, ಭಾರತದಲ್ಲೇ ಈತ ಹೆಸರು ಮಾಡಿದ್ದು, ವಿದೇಶದಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಜಗತ್ತಿನ ಎಲ್ಲ ಭಾಗಗಳಿಗೆ ಹೋಗಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದರೆ ಇವರು ತಮ್ಮ ಉದ್ಯಮವನ್ನು ಮಾಡಲಿಕ್ಕೆ ಆಯ್ಕೆ ಮಾಡಿಕೊಂಡದ್ದು ಯಾವುದು ಅಂತಂದರೆ, ಈಗ ಖಲಿಸ್ತಾನಿ ಶಕ್ತಿಗಳಿಗೆ ಹುಲುಸಾಗಿರುವಂಥ ಪ್ರದೇಶ ಯಾವುದಾದ್ರೂ ಇದ್ದರೆ ಅದು ಕೆನಡಾ.
ಪಂಜಾಬ್ದಲ್ಲಿಯೇ ಖಲಿಸ್ತಾನಿ ಶಕ್ತಿಗಳ ಸಂಖ್ಯೆ ಕಡಿಮೆ, ಆದರೆ ಕೆನಡಾದಲ್ಲಿ ಜಾಸ್ತಿ ಅಂತ. ಕೆನಡಾದ ಸರ್ರೆ ಅನ್ನುವಂಥ ಒಂದು ಊರಲ್ಲಿ ಈತ ಒಂದು ಹೋಟ್ಲ್ ತೆಗಿತಾರೆ. ಸುಮಾರು ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ನಷ್ಟು ಜಾಗ, ಭಾಳ ದೊಡ್ಡ ರೆಸ್ಟೋರೆಂಟ್ ಏನಲ್ಲ, ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ನ ಬಿಲ್ಡಿಂಗು, ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಒಂದು ಕೆಫೆಯನ್ನು ಓಪನ್ ಮಾಡಿದ್ದಾರೆ. ಈ ಕೆಫೆ ಈ ಬ್ರಿಟಿಷ್ ಹೇಳಿದ್ನಲ್ಲ ನಿಮಗೆ, ಕೊಲಂಬಿಯಾ ಬ್ರಿಟಿಷ್ ಸ್ಟೇಟ್ನಲ್ಲಿ ಇರುವಂಥ ಸರ್ರೆ ಅನ್ನುವಂಥ ಊರಲ್ಲಿದೆ. ಸುಮಾರು ಎಂಟೂವರೆ ಲಕ್ಷ ಡಾಲರ್ನಷ್ಟು ಇದಕ್ಕೆ ದುಡ್ಡನ್ನು ಅವರು ಬಂಡವಾಳವಾಗಿ ಹೂಡಿದ್ದಾರೆ. ಇವರ ಪಟ್ ಪತ್ನಿ ಗಿನ್ನಿ ಅನ್ನೋರು ಈ ಹೋಟ್ಲನ್ನು ನೋಡ್ಕೋತಾರೆ. ಜುಲೈ ನಾಲ್ಕನೇ ತಾರೀಕಿಗೆ ಹೋಟ್ಲು ಓಪನಿಂಗ್ ಆಯಿತು. ಭಾಳ ಸರಳವಾಗಿ ಈತ ಹೋಟ್ಲನ್ನು ಓಪನಿಂಗ್ ಮಾಡಿದರು. ಭಾಳ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೇನು ಪ್ರಚಾರ ಮಾಡಲಿಲ್ಲ. ಆದರೆ ಈತನೇ ಸ್ಟಾರ್ ಆಗಿರೋದ್ರಿಂದ ಎಲ್ಲ ಮಾಧ್ಯಮಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಇದು ಬಿತ್ತರಗೊಂಡಿತು, ಎಲ್ಲ ಕಡೆ ಪ್ರಚಾರ ಆಯಿತು. ಈತನ ದುರ್ದೈವ ನೋಡಿ ಹೇಗಿದೆ. ಈತ ರೆಸ್ಟೋರೆಂಟ್ ಓಪನ್ ಮಾಡಿದ ಆರನೇ ದಿವಸಕ್ಕೆ, ಅಂದರೆ ಹತ್ತನೇ ತಾರೀಕಿಗೆ ಈತನ ಹೋಟೆಲ್ ಮೇಲೆ ಉಗ್ರರ ದಾಳಿಯಾಗತ್ತೆ. ಒಂಬತ್ತು ಸುತ್ತು ಗುಂಡನ್ನು ಹಾರಿಸಲಾಗತ್ತೆ ಈತನ ಕಟ್ಟಡಕ್ಕೆ. ಎಲ್ಲ ಗ್ಲಾಸುಗಳು ಪುಡಿ ಪುಡಿ ಆಗ್ತವೆ, ಒಳಗಡೆ ನುಗ್ಗಿ ಬರ್ತವೆ ಗುಂಡುಗಳು. ಅದೃಷ್ಟವಶಾತ್ ಯಾರಿಗೂ ಗಾಯ ಆಗೋಲ್ಲ, ಏನೂ ಆಗೋದಿಲ್ಲ. ಮತ್ತೆ ಇದ್ದಕ್ಕಿದ್ದ ಹಾಗೆ ಕಪಿಲ್ ಶರ್ಮಾ ಅಲ್ಲಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಯಾರು ಮಾಡಿದ್ದಾರೆ ಅಂತ ನೋಡಿದಾಗ ಹರ್ಜೀತ್ ಸಿಂಗ್ ಲಾಡ್ಡಿ ಅಂತ ಆತನ ಹೆಸರು. ಹರ್ಜೀತ್ ಸಿಂಗ್ ಲಾಡ್ಡಿ ಅನ್ನೋನು ಇದರ ಹೊಣೆಯನ್ನು ಹೊತ್ಕೋತಾನೆ, ನಾನೇ ಮಾಡಂತೆ. ನಿಹತ್ತಾ ಸಿಖ್ ಏನಿದ್ದಾರೆ ಅಂದರೆ ಈ ನೀಲಿ ಡ್ರೆಸ್ ಹಾಕಿರ್ತಾರೆ, ನಿಹಂಗ್ ಸಿಖ್ ಅಂತಾರೆ ಅವ್ರು, ನಿಹಾಂಗ್ ಸಿಖ್. ನೀಲಿ ಕಪ್ಪನಿ ಹಾಕಿರ್ತಾರೆ, ಪಿಂಕ್ ಕಲರ್ ಬಟ್ಟೆಯನ್ನು ಸುತ್ತಿರ್ತಾರೆ, ಆಮೇಲೆ ಕೈಯಲ್ಲಿ ಯಾವಾಗಲೂ ಕರ್ಪಾಣ್ ಹಿಡಿದಿರ್ತಾರೆ, ತಲೆ ಮೇಲೆ ದೊಡ್ಡದಾದಂಥ ಟರ್ಬನ್ ಇರುತ್ತೆ. ನೋಡಿದರೆ ಇವರು ಯಾವ ರೀತಿ ಅಂತಂದರೆ ತಾಂಧ ಶಕ್ತಿ, ಅಂದರೆ ಆ ಧರ್ಮದಲ್ಲಿಯೇ ಹೆಚ್ಚು ಕಟ್ಟಾಳು ಅಂತಾರಲ್ಲ, ಆ ರೀತಿ ಇರುವಂಥ ಜನ ಇವರು. ಇವರ ಸಂಘಟನೆಯಿಂದ ಈ ರೀತಿಯ ದಾಳಿ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗುತ್ತೆ. ಕಾರಣ ಏನು ಅಂತ ಕೇಳಿದರೆ, ಈತ ತನ್ನ ಶೋದಲ್ಲಿ ಯಾವತ್ತೊಂದು ದಿವಸ ಈ ನಿಹಾಂಗ್ ಸಿಖ್ಖರೇನಿದ್ದಾರೆ ಅವರ ವೇಷಭೂಷಣ ಧರಿಸಿ ಕಾಮಿಡಿ ಮಾಡಿದ್ನಂತೆ. ನನ್ನ ನಮ್ಮ ಧರ್ಮದ ಬಗ್ಗೆ ನೀನು ಈ ರೀತಿ ವೇಷಭೂಷಣ ಧರಿಸಿ ನೀನು ಕಾಮಿಡಿ ಮಾಡಿದೆಯಲ್ಲ, ನೀನು ನೀನು ಬಿಡಬಾರ್ದು, ನೀನು ಹೊಡಿಬೇಕು ಅಂತ ಅಟ್ಯಾಕ್ ಮಾಡಿರ್ತಾರೆ. ಅದೃಷ್ಟವಶಾತ್ ಏನೂ ಆಗೋದಿಲ್ಲ. ಅದಾದಮೇಲೆ ಇನ್ನೇನು ನಡೀತಾ ಇದೆ ಹೋಟ್ಲೇನು ತೊಂದರೆ ಇಲ್ಲ ಅಂಥೇಳಿ ಈತ ಸುಮ್ಮನೆ ಇರೋ ಸಂದರ್ಭದಲ್ಲಿ, ನಡ್ಸ್ಕೊಂಡು ಹೋಗೋ ಸಂದರ್ಭದಲ್ಲಿ ಆಗಸ್ಟ್ ಏಳನೇ ತಾರೀಕಿಗೆ ಇನ್ನೊಂದು ದಾಳಿ ಆಗುತ್ತೆ. ಮೊನ್ನೆ ಆಗಸ್ಟ್ ಏಳನೇ ತಾರೀಕಿಗೆ ಇಪ್ಪತ್ತೈದು ಸುತ್ತು ಗುಂಡುಗಳನ್ನು ಹಾರಿಸಲಾಗತ್ತೆ ಈ ಕ್ಯಾಪ್ಸ್ ಕೆಫೆ ಮೇಲೆ. ನೋಡಿ ಯಾವ ರೀತಿಯ ದಾಳಿ ಮಾಡಿರ್ಬೋದು ಅಂತ ಆಲೋಚನೆ ಮಾಡಿ. ಈ ಬಾರಿ ಲಾರೆನ್ಸ್ ಬಿಷ್ಣೋಯ್ ಲಾರೆನ್ಸ್ ಬಿಷ್ಣೋಯಿಯ ಗ್ರೂಪ್ನವರು ಇದನ್ನು ಮಾಡಿದ್ದೀವಿ ಅಂತ ಇದರ ಹೊಣೆಯನ್ನು ತಾವು ಹೊತ್ಕೋತಾರೆ. ಅದರಲ್ಲೊಬ್ಬ ಗೋಲ್ಡಿ ಅನ್ನೋನು ಇದನ್ನು ಗುಂಡು ಹೊಡೆದಿರ್ತಾನೆ.
ಕಾರಣ ಏನು ಅಂತ ಕೇಳಿದರೆ, ನೆಟ್ಫ್ಲಿಕ್ಸ್ನಲ್ಲಿ ಈತನ ಶೋ ಬರುವ ಸಂದರ್ಭದಲ್ಲಿ ಮೊದಲನೆಯ ಕಂತೇನಿದೆ, ಆ ಕಂತಿನಲ್ಲಿ ನೀವು ಸಲ್ಮಾನ್ ಖಾನ್ನನ್ನು ಗೆಸ್ಟಾಗಿ ಕರೆದಿದ್ರಿ. ಸಲ್ಮಾನ್ ಖಾನ್ಗೂ ನಮಗೂ ಆಗೋದಿಲ್ಲ ದ್ವೇಷ, ನಮ್ಮ ಕಾಲ ಹಿರಣ್ಣಂತ ಹೊಡೆದಿರುವಂಥ ವ್ಯಕ್ತಿ, ಅಂದರೆ ಕಪ್ಪು ಜಿಂಕಿಯನ್ನು, ಸಾರಂಗವನ್ನು ಈತ ರಾಜಸ್ಥಾನದಲ್ಲಿ ಹೊಡೆದಿದ್ದ, ನಾವು ಅದನ್ನು ದೇವರು ಅಂತ ಭಾವಿಸ್ತೀವಿ ಅಂತ ಕರಿ ಹಿರಣ್ಯವನ್ನು ಹೊಡೆದಿರುವಂಥ ವ್ಯಕ್ತಿ, ಕಪ್ಪು ಹಿರಣ್ಯವನ್ನು ಹೊಡೆದಿರುವಂಥ ವ್ಯಕ್ತಿಯ ಜೊತೆ ನೀವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀರಿ. ನಿಮಗೂ ಸಲ್ಮಾನ್ ಖಾನ್ಗೂ ನಂಟಿರುವುದರಿಂದ ನಿಮ್ಮ ಮೇಲೆ ಈ ದಾಳಿ ಮಾಡಲಾಗಿದೆ ಅಂತ ಲಾರೆನ್ಸ್ ಬಿಷ್ಣೋಯ್ ಗುಂಪು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ನಡೆದಂಥ ವಿದ್ಯಮಾನ. ಈಗ ಕಪಿಲ್ ಶರ್ಮಾನ ವಿಚಾರಕ್ಕೆ ಬರೋಣ. ಕಪಿಲ್ ಶರ್ಮಾಗೆ ಅತಿ ದೊಡ್ಡ ಹೆಸರು ಕೊಟ್ಟದ್ದು ಭಾರತ, ಪ್ರಾರಂಭದಲ್ಲಿ ಹೇಳಿದೆ. ಈಗ ನಮ್ಮ ಕ್ರಿಕೆಟ್ನಲ್ಲಿ ಭಾಳಷ್ಟು ಜನ ತಾರೆ ಇರ್ತಾರೆ. ಸಚಿನ್ ತೆಂಡೂಲ್ಕರ್ನಿಂದ ಹಿಡಿದು ವೀರೇಂದ್ರ ಸೆಹ್ವಾಗ್ನಿಂದ ಹಿಡಿದು ತುಂಬ ಜನ ಸ್ಟಾರ್ಗಳಿದ್ದಾರೆ. ಇವರೆಲ್ಲರೂ ಹೋಟೆಲ್ ನಡೆಸ್ತಾರೆ. ಇವರೆಲ್ಲರೂ ಕೂಡ ಭಾರತದಲ್ಲಿಯೇ ಹೋಟ್ಲ್ಗಳನ್ನು ಮಾಡಿದ್ದಾರೆ. ಹಂಗಂದ್ರೆ ವಿದೇಶದಲ್ಲಿ ಅವರು ಬಂಡವಾಳವನ್ನು ಹೂಡಿಲ್ಲ ಅಂತಲ್ಲ. ಯಾರು ರೆಸ್ಟೋರೆಂಟ್ ಮಾಡಿದವರು ಎಲ್ಲರೂ ಹೆಚ್ಚು ಕಮ್ಮಿ ಚಂಡೀಗಢದಲ್ಲಿ, ಮುಂಬೈನಲ್ಲಿ, ತೆಂಡೂಲ್ಕರ್ ಅವರು ಮುಂಬೈನಲ್ಲೇ ಹೋಟ್ಲು ಮಾಡಿದ್ದಾರೆ. ಹೀಗೆ ಎಲ್ಲ ಕಡೆ ಈ ಭಾರತದಲ್ಲೇ ಅವರು ಉದ್ಯಮವನ್ನು ವಿಸ್ತರಿಸುವ ಸಂದರ್ಭದಲ್ಲಿ ಈತ ಭಾರತದಲ್ಲಿ ಸಂಪಾದನೆ ಮಾಡಿ ಕೆನಡಾದ ಜನರಿಗೆ ನಾನು ಹೋಟೆಲ್ ಸೇವೆಯನ್ನು ಕೊಡ್ತೀನಿ ಅಂತ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಮೊದಲೇ ಪ್ರಶ್ನೆ. ಎರಡನೇದ್ದು, ಈ ಖಲಿಸ್ತಾನಿ ಉಗ್ರ ಶಕ್ತಿಗಳಿದಾವಲ್ಲ, ಈ ಖಲಿಸ್ತಾನಿ ಉಗ್ರ ಶಕ್ತಿಗಳಿಗೆ ಒಂದು ನೆಪ ಬೇಕು ಅವರು ದಾಳಿ ಮಾಡಲಿಕ್ಕೆ. ಆಮೇಲೆ ಈ ಎಲ್ಲ ದಾಳಿಯ ಹಿಂದೆ ದುಡ್ಡನ್ನು ವಸೂಲಿ ಮಾಡುವಂಥ ಒಂದು ದೊಡ್ಡದಾದಂಥ ನೆಟ್ವರ್ಕ್ ಇರುತ್ತೆ. ಅವರಿಗೆ ಪ್ರೊಟೆಕ್ಷನ್ ಮನಿಯನ್ನು ನೀವು ಕೊಡಬೇಕು, ಮಾಂಡೋಲಿ ಕೊಡಬೇಕು. ಮಾಂಡೋಲಿ ಕೊಡದೆ ಹೋದರೆ ಅವರು ನಿಮ್ಮ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಇರುತ್ತೆ. ಕೆನಡಾದ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ಈಗ ಹೇಗೆ ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ, ದಿಲ್ಲಿಯಲ್ಲಿ ರೌಡಿಗಳು, ಪುಡಿ ರೌಡಿಗಳು, ಈ ಸ್ಟ್ರೀಟ್ ಫೈಟರ್ಸ್ ಎಲ್ಲ ಅಂಗಡಿಯವ್ರಿಗೆ ಹೆದರಿಸಿ ಬದರಿಸಿ ದುಡ್ಡನ್ನು ವಸೂಲಿ ಮಾಡ್ತಾರೋ, ಅದೇ ರೀತಿಯ ಪ್ರವೃತ್ತಿ ಈಗ ಕೆನಡಾದಲ್ಲಿ ಕೂಡ ಶುರುವಾಗಿದೆ. ಹೆಸರಿಗೆ ಅದು ಕೆನಡಾ ಆಗಿ ಪ್ರ ಪ್ರತ್ಯೇಕ ರಾಷ್ಟ್ರ ಅಂತಿದ್ರು ಕೂಡ ಅಲ್ಲಿ ಅತಿ ಹೆಚ್ಚು ಜನ ಇರೋದು ನಮ್ಮ ಪಂಜಾಬ್ದಿಂದ ಹೋದಂಥ ಜನನೇ ಜಾಸ್ತಿ ಇದ್ದಾರೆ. ಇಲ್ಲಿ ನಡೆಯುವಂಥ ಡೊಮೆಸ್ಟಿಕ್ ವೈಲೆನ್ಸ್ಗಳು, ಇಲ್ಲಿ ನಡೆಯುವಂಥ ರಾಬರಿಗಳು, ಇಲ್ಲಿ ನಡೆಯುವಂಥ ಬೆದರಿಕೆಗಳು, ಇಲ್ಲಿ ನಡೆಯುವಂಥ ಕೊಲೆಗಳು, ಇಲ್ಲಿ ನಡೆಯುವಂಥ ಅತ್ಯಾಚಾರಗಳೆಲ್ಲ ಈಗ ಕೆನಡಾದಲ್ಲಿ ಹೊಲಸಾಗಿ ಎಷ್ಟು ಬೇಕೋ ಅಷ್ಟು ನಡೀತಾ ಇದ್ದಾವೆ. ಅದೇನೀಗ ಭಾಳ ಸುರಕ್ಷಿತವಾದ ಪ್ರದೇಶ ಕೆನಡಾ ಅಂತ ನೀವು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿರುವಾಗ ಈ ಮನುಷ್ಯ ಸಂಪಾದನೆ ಮಾಡಿ ತೊಗೊಂಡೋಗಿ ಕೆನಡಾದಲ್ಲಿ ಯಾಕೆ ಹಾಕಬೇಕು, ಹಾಕಿ ಈ ರೀತಿಯಾದಂಥ ಉಪದ್ರವಕ್ಕೆ ಯಾಕೆ ಸಿಲುಕಿ ಹಾಕ್ಕೋಬೇಕು ಅನ್ನೋದು ಈಗ ಉದ್ಭವಿಸಿರುವಂಥ ಪ್ರಶ್ನೆ. ನಮ್ಮ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದರೆ, ನಮ್ಮ ದೇಶದಲ್ಲಿರುವಂಥ ಸಂಪನ್ಮೂಲ, ನಮ್ಮ ದೇಶ ಕೊಡುವಂಥ ರಕ್ಷಣೆ, ಸುರಕ್ಷಿತತೆ ಬೇರೆ ಕಡೆ ಇರೋದಿಲ್ಲ ಅನ್ನುವಂಥ ವಿವೇಚನೆ ವಿವೇಕ ಎರಡೂ ಇರೋದಿಲ್ಲ. ಭ್ರಮಾಧೀನನಾದಂಥ ವ್ಯಕ್ತಿ ವಿದೇಶದಲ್ಲಿ ನಾನು ಹೋಟ್ಲ್ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೋಸ್ಕರ ಈ ರೀತಿಯಾದಂಥ ಮಿಸ್ಅಡ್ವೆಂಚರ್ ಮಾಡ್ತಾರೆ. ಅದಾದಮೇಲೆ ಈ ರೀತಿ ಇನ್ನಿಲ್ಲದ ಹಾಗೆ ಒದ್ದಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಒಂದು ವಿಷಯ ತಮ್ಗೆ ಗೊತ್ತಿರಲಿ ಅಂತ ಮಾಡಿದಂಥ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.